ಒಬ್ಬೊಬ್ರಿಗೆ ಒಂದೊಂದು, ಇವ್ರ ಚಲನಚಿತ್ರ ಆಗಿದ ತಕ್ಷಣನೇ ಇವ್ರಿಗೊಂದು ನ್ಯಾಯ, ಇನ್ನೊಂದು ಯಾವುದೋ ಒಂದು ಖಾಸಗಿ ಕಂಪ್ನಿ ಇಲ್ಲ ಸರ್ಕಾರಿ ಕಂಪ್ನಿ, ಸರ್ಕಾರಿ ಯಾವುದಾದ್ರೂ ಒಂದು ಇಲಾಖೆ ಅವರಿಗೊಂದು ನ್ಯಾಯ, ಈ ಥರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಒಂದೇ ನ್ಯಾಯ. ಹೆಣ್ಣು ಮಗಳು ಮೊದಲ ಆದ್ಯತೆ, ಅವಳ ರಕ್ಷಣೆ ಮೊದಲ ಆದ್ಯತೆ. ಅವಳಿಗೆ ಏನು ಕಾನೂನಿನಲ್ಲಿ ಕ್ರಮಗಳಿದ್ದಾವೆ ಅದನ್ನು ಮಾಡಲೇಬೇಕಾಗತ್ತೆ ಅವಳ ಸುರಕ್ಷತೆಗೆ. ಮಾಡಲಿಲ್ಲ, ಈಗ ಜಿಲ್ಲಾ ಅಧಿಕಾರಿಗಳಿಗೆ ಕಳಿಸಿದ್ದೀವಿ. ಈಗ ಅವರ ಏನು 50,000 ಫೈನ್ ಇರುತ್ತೆ ಫಸ್ಟಿಗೆ. ಮಾಡಲಿಲ್ಲ ಅಂತಂದರೆ ಆಮೇಲೆ ಅವ್ರ ರಿಜಿಸ್ಟ್ರೇಷನ್ನು ಸಹ ಕ್ಯಾನ್ಸಲ್ ಆಗುವ ಎಲ್ಲ ಸಾಧ್ಯತೆಗಳು ಇರುತ್ತೆ. ಯಾಕಂದರೆ it is a very serious matter. ಯಾರೂ ಇದಕ್ಕೆ ಹೊರತಾಗಿಲ್ಲ. ಇದು ಕಾನೂನು, ಕಾನೂನು ಪ್ರಕಾರ ಕಾನೂನಿಗೆ ಗೌರವ ಕೊಟ್ಟು ಮಾಡಬೇಕಾಗತ್ತೆ. ಇದೊಂಥರ ಆಶಾದಾಯಕರ ಬೆಳವಣಿಗೆ ಇತ್ತು. ಯಾಕೆ ಮಾಡ್ತಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ.
ಮೇಡಮ್, ಇದು ನೆಗ್ಲೆಕ್ಟ್ ಮಾಡ್ತಿದಾರೆ ಅಂತ ಅನ್ಸಲ್ಲ
ಕ್ಲಿಯರ್ ಆಗಿ ಗೊತ್ತಾಗುತ್ತಲ್ವಾ? ಸೊ ಹಾಗಾಗಿ ನಾವು ಆಯೋಗದಿಂದ ನೆಕ್ಸ್ಟ್ ಸ್ಟೆಪ್ ಏನಿದೆ ಅದನ್ನು ನಾವು ತಗೊಂಡಿದ್ದೀವಿ.
ಮೇಡಮ್, ಹೇಮಾ ಸಮಿತಿ ರೀತಿಯಲ್ಲಿ ಸಮಿತಿ ಯಾವಾಗ ರಚನೆ ಆಗ್ಬೋದು ಮೇಡಮ್?
ಈಗ ಸರ್ಕಾರಕ್ಕೆ ನಾವು ಕಳಿಸ್ಕೊಟ್ಟಿದ್ದೀವಿ.
ಸರ್ಕಾರ
ಅವರು ನಮಗೆ ಕೇಳಿದರು ಯಾರ್ಯಾರನ್ನ ಮಾಡಬೇಕು ಅಂತ. ನನಗೆ ಸರ್ಕಾರದಿಂದ ಅದು ಕೊಡಪ್ಪ, ಅದು ಅವ್ರು ಮಾತಾಡ್ಕೊಂಡಿರ್ಬೋದು, ನಂಗೆ ಗೊತ್ತಿಲ್ಲ ಅವ್ರಿಗೆ ಯಾಕೆ ಈ ಥರ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತಲೂ ನನಗೆ ಗೊತ್ತಿಲ್ಲ. It is actually ಮಾಡಲೇಬೇಕು. ಯಾಕೆ ಮಾಡ್ತಾ ಇಲ್ಲ ನಂಗೆ I really don't know.
ತಪ್ಪಿಸ್ಕೊಳಕ್ ಸಾಧ್ಯ ಇದೆಯಾ ಇವತ್ತೆಲ್ಲ ನಾಳೆ ಮಾಡು
ಈ ಮಣ್ಣಿನ ಕಾನೂನು ಮುಂದೆ ಯಾರು ತಪ್ಪಿಸ್ಕೊಳಕ್ಕಾಗತ್ತಾ?
ಆ ಥರ ಯಾವ್ದಾರು?
ಆಮೇಲೆ ಹೆಣ್ಣಿನ ಸುರಕ್ಷತೆ ಆದ್ಯತೆ, ಅದ್ರದ್ದು ಎರಡನೇ ಮಾತೇ ಇಲ್ಲ, ಮಾಡಲೇಬೇಕು.
ಸೊ
ಜಿಲ್ಲಾಧಿಕಾರಿಗಳಿಗೆ ಪತ್ರ ತಲುಪಿದೆ, ಈಗ ತಲುಪತ್ತಾರೆ ಮೇಡಮ್, ಇವತ್ತು ತಲುಪೋದು
ತಲುಪಿದೆ.
ತಲುಪಿದೆ,
ತಲುಪಿದೆ.
ಮೇಡಮ್, ಏನಾದ್ರು ಬೇರೆ ರೀತಿ ಕ್ರಿಮಿನಲ್ ಮೊಕದ್ದಮೆ ಹಾಕೋದು ಅಥವಾ ಪೊಲೀಸ್ ಅವ್ರಿಗೆ
ಅದಿದೆ ಅದು ಜಿಲ್ಲಾಧಿಕಾರಿ ಕಚೇರಿಯಿಂದ ಆಗತ್ತೆ. ಕ್ರಿಮಿನಲ್ ಅಫೆನ್ಸೇ ಅದು, ಅವ್ರು ಮಾಡಲಿಲ್ಲ ಅಂತಂದರೆ
ಮೇಡಮ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳುವಂತ ಅಧಿಕಾರ ಇದೆಯಾ? ಮತ್ತು ತಿರ್ಗಾ ಮುಂದುವರೆದ ಭಾಗವಾಗಿ ಬೇರೆ ಯಾರು, ಅಂದ್ರೆ ಇವರ ಉನ್ನತ ಅಧಿಕಾರಿಗಳು ಯಾರು ಕ್ರಮ ಕೈಗೊಳ್ಳಲಿಕ್ಕೆ
ಇದೆ. ಹೌದು, ಜಿಲ್ಲಾ ಅಧಿಕಾರಿ is the head of the district, he will be the district nodal officer.
ಈ
ಅವರೇ ಉನ್ನತ ಅಧಿಕಾರಿ,
ವಿಚಾರದಲ್ಲಿ ಕ್ರಮ ಕೈಗೊಳ್ಳಬೇಕು?
ಮಾಡಿಸ್ಲೇಬೇಕು. ಹೌದು, ಮಾಡಿಸ್ಲಿಲ್ಲ ಅಂತಂದರೆ ಕಾನೂನು ಪ್ರಕಾರ ಕ್ರಮ ಆಗತ್ತೆ.
ಅಂದರೆ ಕ್ರಮ ಅಂತಂದರೆ ಲೈಸೆನ್ಸ್ ಕ್ಯಾನ್ಸಲೇಷನ್ ಅಥವಾ
ಹೌದು, ಫೈನ್ ಇದೆ, ಲೈಸೆನ್ಸ್ ಕ್ಯಾನ್ಸಲೇಷನ್ ಇದೆ, ಅದೆಲ್ಲ.
ಮೇಡಮ್, ನಿಮಗೆ ಸರ್ಕಾರದಿಂದ ಬಂದಿದ್ದಾ? ಯಾವ ರೀತಿ ಇದು ಮಾಡಬೇಕು?
ಹೌದು ಹೌದು, ಸಮಿತಿ ಹೇಗೆ ಹೇಮಾ ವರದಿ ಆಯಿತು, ಹೇಗೆ ಹೇಮಾ ಸಮಿತಿ ಐತೆ, ಅದೇ ಥರನೇ ನಾವು ಮಾಡಬೇಕು ಅಂತೇಳಿ ನಮ್ಗೆ ಸರ್ಕಾರದಿಂದ ಪತ್ರ ಬಂದಿದೆ. ಅದಕ್ಕೆ ನಾವು ಸಹ ಕಳಿಸಿದ್ದೀವಿ ಈ ಥರ ಆಗಬೇಕು ಅಂಥೇಳಿ.
ಮೇಡಮ್, ನೀವು ಪೊಲೀಸ್ ಇಲಾಖೆ, ಮಹಿಳಾ ಪೊಲೀಸ್ ಅವ್ರನ್ನ ಏನಾದ್ರು ಸಂಪರ್ಕ ಮಾಡಿದ್ದೀರಾ? ಅಲ್ಲಿಂದ ಏನಾದ್ರು ಕೂಡ ಇದಕ್ಕೆ ಪ್ರೋಸೆಸ್ ಮಾಡಲಿಕ್ಕೆ ಅವ್ರ ಮೇಲೆ ಕ್ರಿಮಿನಲ್ ಮುಖಾಂತರ
ಅದು ಅದೇ ಅದು ಅವರೆಲ್ಲ ಬರೋದಿಲ್ಲ, ಹಾಗೆಲ್ಲ ಬರೋದಿಲ್ಲ ಇದಕ್ಕೆ.
ಮೇಡಮ್, ಚೇಂಬರ್ ಅಧ್ಯಕ್ಷರಿಗೆ 2 ಸಾರಿ ಪತ್ರ ಬರೆದಿದ್ರೆ ಅದಾದ ನಂತರದಲ್ಲಿ ಮತ್ತೊಮ್ಮೆ ಅವ್ರನ್ನ ಏನಾದರೂ ಕಾಂಟ್ಯಾಕ್ಟ್ ಮಾಡಿದಂಥದ್ದು, ಅವರಿಂದ ಏನಾದ್ರು ಪ್ರತಿಕ್ರಿಯೆ,
ಹೌದು. ಹ್ಞೂ, not required. ನಮಗೆ ಅದರ ಅವಶ್ಯಕತೆ ಇಲ್ಲ.
ಮತ್ತೆ ಏನಾದ್ರು ಪ್ರತಿಕ್ರಿಯೆ ಬಂದಂಥದ್ದು
ಇಲ್ಲಿ ಪ್ರತಿಕ್ರಿಯೆ ಅಂದರೆ ಅವರು ಪತ್ರದ ಮುಖಾಂತರನೇ ನಮಗೆ ಕಳಿಸಿದ್ದಾರೆ, ನಮ್ಗೆ ಇನ್ನೂ ಸಮಯ ಬೇಕು, ಹಾಂ ನಾವು ಬ್ಯುಸಿ ಇದ್ದೀವಿ
ಏನು ಬರ್ದಿರಲ್ಲ ಮೇಡಮ್? ಇನ್ನು
ಇದು
How many
ಅಂತ.
ಮೂರನೇ ಬಾರಿಗಲ್ಲ Madam ಅವರು?
complaints?
ಎರಡನೇ ಬಾರಿ ಅಂದರೆ ಮೊದಲನೇ ಬಾರಿಗೆ ಟೈಮ್ ತೊಗೊಂಡ್ರು, ಎರಡನೇ ಬಾರಿಗೂ ಮತ್ತೆ ಒಂದು ತಿಂಗಳ ನಂತರ ಮತ್ತೆ ನಮಗೆ ಟೈಮ್ ಬೇಕಂತ ಕೇಳಿದ್ದಾರೆ.
ಫಸ್ಟ್ ಟೈಮ್ ಒಮ್ಮೆ ನೀವು ಕೊಟ್ಟಿದ್ರಿ,
ಅಧ್ಯಕ್ಷರು ಮೇಡಮ್ ಈಗಾಗಲೇ.
Time kill ಮಾಡ್ತಾ ಇದ್ದಾರೆ ಅಂತ ಅನಿಸ್ತಿದೆಯಾ ಮೇಡಮ್?
ಸೊ ಅದಕ್ಕೋಸ್ಕರನೇ ಈಗ ನೆಕ್ಸ್ಟ್ ಸ್ಟೆಪ್ ನಾವು ತೊಗೊಂಡಿದ್ದೀವಿ, ಅಂದರೆ ಜಿಲ್ಲಾಧಿಕಾರಿಗೆ ಬರಿತೀವಿ ನಾವು.
ಲಾಸ್ಟ್ ಟೈಮ್ ಅದು.
ನಾವು ಮಹಿಳಾ ಆಯೋಗ, it is always a recommending body. ಅಥಾರಿಟಿಗೆ ನಾವು ರೆಕಮೆಂಡ್ ಮಾಡ್ತೀವಿ, ನಾವು ಹೇಳ್ತೀವಿ ಯಾಕಾಗಲಿಲ್ಲ ಅಂತ ಕೇಳ್ತೀವಿ, ಮಾಡೋದು ಆ ಜ್ಯೂರಿಸ್ಟಿಕ್ಷನ್ಸ್ ಅಲ್ಲಿ. ನೋಡಿ, I think ಚೆನ್ನೈಯಲ್ಲಿ ಇದೇ ಥರ posh ಕಮಿಟಿ ಮಾಡದೇ ಇರೋ ಒಂದು ಕಂಪ್ನಿಗೆ ಕೋಟ್ಯಾಂತರ ರೂಪಾಯಿ ಫೈನ್ ಹಾಕಿದ್ದಾರೆ. ಕಾನೂನು ವಿರುದ್ಧವಾಗಿ ಯಾರೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಒಳ್ಳೆಯ ಬೆಳವಣಿಗೆ ಆಗ್ತಾ ಇತ್ತು. ಯಾಕೆ ಅವರು ಡಿಲೇ ಮಾಡ್ತಾ, ಅವ್ರು ಮಾಡಲ್ಲ ಅಂತಲೂ ಹೇಳ್ತಾ ಇಲ್ಲ. Time buy, but buying time is again you are denying justice. It just can.